ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪ್ರಚಲಿತ ವಿದ್ಯಮಾನಗಳು ಮುಖ್ಯಾಂಶಗಳು ಡಿಸೆಂಬರ್ 5 ಮತ್ತು 6ನೇ ತಾರೀಕಿನ 2025 ತಾರೀಕಿನ ಕರೆಂಟ್ ಇವೆಂಟ್ಸ್ ಅನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಫಿಫಾ ವಿಶ್ವಕಪ್ ಬಂದ್ಬಿಟ್ಟು 2026 ಅಧಿಕೃತ ಮಾಸ್ಕಾಟ್ಗಳು ಮೂರು ರಾಷ್ಟ್ರಗಳು, ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್. ಇವು ಮೂರು ರಾಷ್ಟ್ರಗಳು ಆತಿಥ್ಯ ವಹಿಸುವ ಫಿಫಾ ವಿಶ್ವಕಪ್ 2026 ಮೂರು ಅಧಿಕೃತ ಮಾಸ್ಕಾಟ್ಗಳನ್ನು ಹೊಂದಿದೆ ಸ್ನೇಹಿತರೆ. ಮ್ಯಾಪಲ್ ಎಂಬ ಮೌಸ್ ಕೆನಡಾ ಪ್ರತಿನಿಧಿಸುತ್ತದೆ. ಜಾಯು ಎಂಬ ಜಾಗ್ವಾರ್ ಮೆಕ್ಸಿಕೋ ಪ್ರತಿನಿಧಿಸುತ್ತದೆ. ಕ್ಲಾಚ್ ಎಂಬ ಬಾಲ್ಡ್ ಈಗಲ್ ಯುನೈಟೆಡ್ ಸ್ಟೇಟ್ಸ್ ಪ್ರತಿನಿಧಿಸುತ್ತದೆ ಸ್ನೇಹಿತರೆ. ಭಾರತ ಮತ್ತು ರಷ್ಯಾ ಶೃಂಗಸಭೆ 23ನೇ ವಾರ್ಷಿಕ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ 2 ದಿನಗಳ ಭೇಟಿಯ ನಂತರ ಶೃಂಗಸಭೆ ಮುಕ್ತಾಯಗೊಂಡಿದೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ವ್ಯಾಪಾರ ಗುರಿಗಳು. ವಾರ್ಷಿಕ ದ್ವಿಪಕ್ಷೀಯ ವ್ಯಾಪಾರ ಪ್ರಮಾಣವನ್ನು ಎಸ್ ಡಾಲರ್ ಅಂದರೆ 100 billions, 100 billions, 100 billions, wait ಸ್ನೇಹಿತರೆ, ಸಾರಿ, ದಯವಿಟ್ಟು ಕ್ಷಮಿಸಬೇಕು. ವ್ಯಾಪಾರ ಗುರಿಗಳು: ವಾರ್ಷಿಕ ದ್ವಿಪಕ್ಷೀಯ ವ್ಯಾಪಾರ ಪ್ರಮಾಣವನ್ನು ಎಸ್ 100 ಬಿಲಿಯನ್ಗೆ ಹೆಚ್ಚಿಸುವ ಗುರಿಯೊಂದಿಗೆ 2030ರ ಆರ್ಥಿಕ ಯೋಜನೆಯನ್ನು ಅಳವಡಿಸಲಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ರಕ್ಷಣಾ ಸಹಕಾರ. ಭದ್ರತಾ ಕ್ಷೇತ್ರದಲ್ಲಿ ಸಹಕಾರಕ್ಕೆ ಆದ್ಯತೆ ನೀಡಲು ನಿರ್ಧರಿಸಲಾಗಿದೆ. S-500 ವಾಯು ರಕ್ಷಣಾ ವ್ಯವಸ್ಥೆಯನ್ನು ಸ್ವಾಧೀನಪಡಿಸಿಕೊಳ್ಳುವ ಬಗ್ಗೆ ಟ್ರಂಪ್ ಮತ್ತು, ಅಲ್ಲ ಸಾರಿ, ವ್ಲಾಡಿಮಿರ್ ಪುಟಿನ್ ಮತ್ತು ಮೋದಿಯವರು ಚರ್ಚಿಸಿದ್ದಾರೆ. ಇಂಧನ ಸಾಗಣೆ. ಭಾರತಕ್ಕೆ ಇಂಧನದ ತಡೆರಹಿತ ಸಾಗಣೆಯನ್ನು ಮುಂದುವರಿಸಲು ರಷ್ಯಾ ಬದ್ಧತೆ ನೀಡಿದೆ. ಐಬಿಸಿಎಗೆ ರಷ್ಯಾ ಸೇರ್ಪಡೆ. ರಷ್ಯಾ ಭಾರತ ನೇತೃತ್ವದ ಅಂತಾರಾಷ್ಟ್ರೀಯ ದೊಡ್ಡ ಬೆಕ್ಕುಗಳ ಒಕ್ಕೂಟ ಐಬಿಸಿಎ ಸೇರಲು ಒಪ್ಪಿಗೆ ನೀಡಿದೆ. ಭಾರತವು ರಷ್ಯಾದ ನಾಗರಿಕರಿಗೆ ಉಚಿತ 30 ದಿನಗಳ ಇ ವೀಸಾವನ್ನು ಘೋಷಿಸಿದೆ ಸ್ನೇಹಿತರೆ. ನೆಕ್ಸ್ಟ್ 2025 ನಿಘಂಟು, 2025ರ ವರ್ಷದ ಪದ, ಅರ್ಥ ಮತ್ತು ಮಹತ್ವ. Oxford University Press Rage bait. ಇದು ಅರ್ಥ ಬಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಆಕ್ರೋಶ ಅಥವಾ ಕೋಪವನ್ನು ಕೆರಳಿಸಲು ವಿನ್ಯಾಸಗೊಳಿಸಲಾದ ಆನ್ಲೈನ್ ವಿಷಯ. ಸಾಮಾನ್ಯವಾಗಿ ಟ್ರಾಫಿಕ್, ಎಂಗೇಜ್ಮೆಂಟ್ ಹೆಚ್ಚಿಸಲು ಪೋಸ್ಟ್ ಮಾಡಲಾಗುತ್ತದೆ ಸ್ನೇಹಿತರೆ. ಡಿಜಿಟಲ್ ಸಂಸ್ಕೃತಿಯಲ್ಲಿ ಹೆಚ್ಚುತ್ತಿರುವ ಕುಶಲತೆಯನ್ನು ಇದು ಪ್ರತಿಬಿಂಬಿಸುತ್ತದೆ.
ಕೇಂಬ್ರಿಡ್ಜ್ ನಿಘಂಟು. ಪ್ಯಾರಾಸೋಷಿಯಲ್ ವ್ಯಕ್ತಿಯು ತಾನು ವೈಯಕ್ತಿಕವಾಗಿ ತಿಳಿದಿಲ್ಲದ ಪ್ರಸಿದ್ಧ ವ್ಯಕ್ತಿ, ಪ್ರಭಾವಶಾಲಿ ಅಥವಾ ಪಾತ್ರದೊಂದಿಗೆ ಭಾವಿಸುವ ಏಕಮುಖ ಸಂಬಂಧಕ್ಕೆ ಸಂಬಂಧಿಸಿದೆ. ಡಿಜಿಟಲ್ ಯುಗದಲ್ಲಿನ ಆತ್ಮೀಯತೆಯ ಭ್ರಮೆಯನ್ನು ಇದು ಎತ್ತಿ ತೋರಿಸುತ್ತದೆ ಸ್ನೇಹಿತರೆ. ಕಾಲಿನ್ಸ ನಿಘಂಟು. ವೈಬ್ ಕೋಡಿಂಗ್: ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ನೈಸರ್ಗಿಕ ಭಾಷೆಯನ್ನು ಕಂಪ್ಯೂಟರ್ ಕೋಡ್ ಆಗಿ ಪರಿವರ್ತಿಸುವ ಉದಯೋನ್ಮುಖ ಸಾಫ್ಟ್ವೇರ್ ಅಭಿವೃದ್ಧಿ. ಎಐ ಸಾಫ್ಟ್ವೇರ್ ರಚನೆಯನ್ನು ಹೇಗೆ ಹೆಚ್ಚು ಸುಲಭಗೊಳಿಸುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ ಸ್ನೇಹಿತರೆ. Dictionary.com 6 and 7 ಒಂದು ವೈರಲ್ ಅಸ್ಪಷ್ಟವಾದ ಗ್ರಾಮ್ಯ ಪದ ಸ್ಲ್ಯಾಂಗ್, ಹೆಚ್ಚಾಗಿ ಅರ್ಥಹೀನ. ಇದನ್ನು ಬ್ರೈನ್ ರಾಟ್ ಗ್ರಾಮಕ್ಕೆ ಉದಾಹರಣೆಯಾಗಿ ಬಳಸಲಾಗುತ್ತದೆ. ಇದು ಜನರೇಷನ್ ಆಲ್ಫಾ, ಜಿನ್ ಆಲ್ಫಾದಿಂದ ಪ್ರಶ್ನೆಗಳಿಗೆ ಉತ್ತರಿಸಲು ಅಥವಾ ಅಸಂಬದ್ಧ ಅಭಿವ್ಯಕ್ತಿಯಾಗಿ ಬಳಸಲ್ಪಡುತ್ತದೆ. ಮೇರಿಯಂ ವೆಬ್ಸ್ಟರ್ ಆಯ್ಕೆ ಬಾಕಿ ಇದೆ ಸ್ನೇಹಿತರೆ, ಆಯ್ಕೆ ಬಾಕಿ ಇದೆ. ಮೇರಿಯಂ ವೆಬ್ಸ್ಟರ್ ಸಾಮಾನ್ಯವಾಗಿ ವರ್ಷದ ನಂತರ ತನ್ನ ಪದವನ್ನು ಘೋಷಿಸುತ್ತದೆ. 2024ರ ಪದ ಪೋಲರೈಸೇಶನ್, ಧ್ರುವೀಕರಣ ಆಗಿತ್ತು ಸ್ನೇಹಿತರೆ. ಯುನೆಸ್ಕೋ ಸಭೆಗೆ ಕೆಂಪುಕೋಟೆ ಆತಿಥ್ಯ. ನವದೆಹಲಿಯ ಕೆಂಪುಕೋಟೆಯು ಡಿಸೆಂಬರ್ 8ರಿಂದ 13ರವರೆಗೆ ಅಂತಾರಾಷ್ಟ್ರೀಯ ಸಮಿತಿಯ 20ನೇ ಅಧಿವೇಶನವನ್ನು ಆಯೋಜಿಸಲಿದೆ. ದೀಪಾವಳಿ ಹಬ್ಬವನ್ನು ಯುನೆಸ್ಕೋದ ಜಾಗತಿಕ ಮಾನ್ಯತೆಗಾಗಿ ನೋಂದಾಯಿಸಲು ಭಾರತದ ಔಪಚಾರಿಕ ಪ್ರಸ್ತಾವನೆ ಪ್ರಮುಖ ಕಾರ್ಯಸೂಚಿಯಾಗಿದೆ. ಲಂಡನ್ನಿನಲ್ಲಿ ಬಾಲಿವುಡ್ ಶಿಲ್ಪ. ನಟರಾದ ಶಾರುಖ್ ಖಾನ್ ಮತ್ತು ಕಾಜೋಲ್ ಅವರು ದಿಲ್ ವಾಲೆ ದುಲ್ಹನಿಯಾ ಲೇ ಜಾಯೇಂಗೆ DDLJ ಚಿತ್ರದ ಪಾತ್ರಗಳ ಕಂಚಿನ ಶಿಲ್ಪವನ್ನು ಲಂಡನ್ನಿನ ಲೆಸ್ಟರ್ ಸ್ಕ್ವೇರ್ನಲ್ಲಿ ಅನಾವರಣಗೊಳಿಸಿದರು ಸ್ನೇಹಿತರೆ. ಇಸ್ರೇಲಿನ ಮೊಸಾದ್ ಮುಖ್ಯಸ್ಥ ರೋಮನ್ ಗೋಫ್ಮನ್ ಅವರು ಇಸ್ರೇಲಿನ ಗುಪ್ತಚರ ಸಂಸ್ಥೆ ಮೊಸಾದ್ನ ಹೊಸ ಮುಖ್ಯಸ್ಥರಾಗಿ ನೇಮಕಗೊಂಡಿದ್ದಾರೆ ಸ್ನೇಹಿತರೆ. ಇಂಪಾರ್ಟೆಂಟು. ಮಹಾಪರಿನಿರ್ವಾಣ ದಿವಸ್ ಡಿಸೆಂಬರ್ 6 ಸ್ನೇಹಿತರೆ. ರಾಷ್ಟ್ರವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿವಸದಂದು ಅವರಿಗೆ ಗೌರವ ಸಲ್ಲಿಸುತ್ತದೆ ಸ್ನೇಹಿತರೆ. ನಿತೀಶ್ ಕುಮಾರ್ಗೆ ಮಾನ್ಯತೆ. ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು 10 ಪ್ರತ್ಯೇಕ ಸಂದರ್ಭಗಳಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಕ್ಕಾಗಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಲಂಡನ್ನಿಂದ ಔಪಚಾರಿಕವಾಗಿ ಮಾನ್ಯತೆ ಪಡೆದಿದ್ದಾರೆ ನೋಡಿ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ಮತ್ತು ಅಸ್ಸಾಂ ಒಪ್ಪಂದ. ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಕಿರುಕುಳಕ್ಕೊಳಗಾದ ಅಲ್ಪಸಂಖ್ಯಾತರಿಗೆ ಡಿಸೆಂಬರ್ 31 ಮತ್ತು 2024ರವರೆಗೆ ಭಾರತಕ್ಕೆ ಮುಕ್ತ ಪ್ರವೇಶ ನೀಡುವ ತನ್ನ ಇತ್ತೀಚಿನ ಆದೇಶವು 1985ರ ಅಸ್ಸಾಂ ಒಪ್ಪಂದಕ್ಕೆ ಅನುಗುಣವಾಗಿದೆಯೇ ಎಂದು ಸ್ಪಷ್ಟಪಡಿಸಲು ಸುಪ್ರೀಂ ಕೋರ್ಟ್ ಕೇಂದ್ರವನ್ನು ಕೇಳಿದೆ. ಪಿಎಂಒ ಮರುನಾಮಕರಣ. ಹೊಸ ಪ್ರಧಾನಮಂತ್ರಿಗಳ ಕಚೇರಿ ಪಿಎಂಒ ಸಂಕೀರ್ಣಕ್ಕೆ ಸೇವಾ ತೀರ್ಥ ಎಂದು ಮರುನಾಮಕರಣ ಮಾಡಲಾಗಿದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟು. RBI repo ದರ ಕಡಿತ ಸ್ನೇಹಿತರೆ, ಭಾರಿ ಇಂಪಾರ್ಟೆಂಟು. RBIನ MPCಯು ರೆಪೋ ದರವನ್ನು 25 ಮೂಲ ಅಂಕಗಳಷ್ಟು ಕಡಿಮೆ ಮಾಡಿದೆ, 5.25%ಗೆ ಇಳಿಸಿತ್ತು. ಹಣದುಬ್ಬರವು 2.2%ಗೆ ತಣ್ಣಗಾಗಿದ್ದರಿಂದ ತಟಸ್ಥ ನಿಲುವನ್ನು ಅಳವಡಿಸಿಕೊಂಡಿದೆ ಸ್ನೇಹಿತರೆ. GDP ಮುನ್ಸೂಚನೆ. RBI ಭಾರತದ GDP ಬೆಳವಣಿಗೆಯ ಮುನ್ಸೂಚನೆಯನ್ನು FY 2025-26ಕ್ಕೆ 7.3%ಕ್ಕೆ ಹಿಂದಿನ 6.8%ರಿಂದ ಪರಿಷ್ಕರಿಸಿದೆ. CPI ಹಣದುಬ್ಬರದ ಮುನ್ಸೂಚನೆಯನ್ನು FY 2025-26ಕ್ಕೆ 2.0%ಕ್ಕೆ ಹಿಂದಿನ 2.6%ರಿಂದ ಇಳಿಸಲಾಗಿದೆ. ಇತರೆ ಮುನ್ಸೂಚನೆಗಳು. ಕ್ರಿಸಿಲ್ FY 2025ಕ್ಕೆ GDP ಬೆಳವಣಿಗೆಯ ಮುನ್ಸೂಚನೆಯನ್ನು 7%ಗೆ ಮತ್ತು ಫಿಚ್ ರೇಟಿಂಗ್ಸ್ಗೆ FY 2026ಕ್ಕೆ 7.4%ಗೆ ಹೆಚ್ಚಿಸಿವೆ ಸ್ನೇಹಿತರೆ. ವಿದ್ಯುತ್ ವಿತರಣಾ ಜಾಲ ಮೂಲಸೌಕರ್ಯದ ನಕಲುಗಳನ್ನು ಕಡಿಮೆ ಮಾಡಲು, ವೆಚ್ಚವನ್ನು ಕಡಿಮೆ ಮಾಡಲು ಮತ್ತು ದಕ್ಷತೆಯನ್ನು ಸುಧಾರಿಸಲು ವಿತರಣಾ ಪರವಾನಗಿದಾರರಿಗೆ ಅಸ್ತಿತ್ವದಲ್ಲಿರುವ ನೆಟ್ವರ್ಕ್ಗಳನ್ನು ಹಂಚಿಕೊಳ್ಳಲು ಅವಕಾಶ ನೀಡುವ ತಿದ್ದುಪಡಿಗಳನ್ನು ಕೇಂದ್ರವು ಪ್ರಸ್ತಾಪಿಸಿದೆ. ಪಾನ್ ಮಸಾಲಾ ಸೆಸ್ ಮಸೂದೆ. ಲೋಕಸಭೆಯು ಆರೋಗ್ಯ ಭದ್ರತೆಯಿಂದ ರಾಷ್ಟ್ರೀಯ ಭದ್ರತಾ ಸೆಸ್ ಮಸೂದೆ 2025ನ್ನು ಅಂಗೀಕರಿಸಿದೆ ಸ್ನೇಹಿತರೆ. ಇದು ಪಾನ್ ಮಸಾಲ ಮತ್ತು ಕೆಲವು ಇತರ ವಸ್ತುಗಳ ತಯಾರಿಕೆಯ ಮೇಲೆ ಸೆಸ್ ವಿಧಿಸಲು ಪ್ರಸ್ತಾಪಿಸುತ್ತದೆ. ಕಾರ್ಪೊರೇಟ್ ಮನ್ನಣೆ. ಭಾರತ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ BPCL 2025ರ ICC ಮತ್ತು ಮೈಂಡ್ the bridge ಯ ಟಾಪ್ 100 ಕಾರ್ಪೊರೇಟ್ ಸ್ಟಾರ್ಟ್ಅಪ್ ಸ್ಟಾರ್ಗಳಲ್ಲಿ ಹೆಸರಿಸಲ್ಪಟ್ಟ ಏಕೈಕ ಭಾರತೀಯ ಕಂಪನಿಯಾಗಿದೆ. ರೇಜೋರ್ ಪೇಗೆ ಅನುಮೋದನೆ. Payment Aggregator Cross Border Inward and Outward PACBI Zoho ಆಗಿ ಕಾರ್ಯನಿರ್ವಹಿಸಲು RBIನಿಂದ ಅನುಮೋದನೆ ಪಡೆದಿದೆ ಸ್ನೇಹಿತರೆ. ಡಿಜಿಟಲ್ ವಿಳಾಸ ವ್ಯವಸ್ಥೆ.
ಅಂಚೆ ಇಲಾಖೆಯು DHRUVA ಎಂಬ ಡಿಜಿಟಲ್ ಗುಣಮಟ್ಟದ ವಿಳಾಸದ ಚೌಕಟ್ಟನ್ನು ಪರಿಚಯಿಸಲು ಕರಡು ತಿದ್ದುಪಡಿಯನ್ನು ಪ್ರಸ್ತಾಪಿಸಿದೆ. ಅಂಚೆ ಕಚೇರಿ ರೂಪಾಂತರ. ಅಂಚೆ ಇಲಾಖೆಯು ದೇಶಾದ್ಯಂತ ಸುಧಾರಿತ ಅಂಚೆ ತಂತ್ರಜ್ಞಾನ APT ವೇದಿಕೆಯನ್ನು ಅನುಷ್ಠಾನಗೊಳಿಸಿದ್ದು, 1.70 ಲಕ್ಷ ಅಂಚೆ ಕಚೇರಿಗಳನ್ನು ಸಂಪರ್ಕಿಸುತ್ತದೆ. ಜಲ ಜೀವನ್ ಮಿಷನ್ ಮೈಲಿಗಲ್ಲು ಸ್ನೇಹಿತರೆ. ಭಾರತದ ಗ್ರಾಮೀಣ ಪ್ರದೇಶದ 81%, 157.5 ಮಿಲಿಯನ್ ಮನೆಗಳು ಈಗ ನಳದ ನೀರಿನ ಸಂಪರ್ಕವನ್ನು ಹೊಂದಿವೆ ನೋಡಿ ಸ್ನೇಹಿತರೆ. ಜಲ ಜೀವನ್ ಮಿಷನ್ ಇಂಪಾರ್ಟೆಂಟ್. ಸೌರ ಸಾಮರ್ಥ್ಯ. ಭಾರತದ ಸೌರ ಸಾಮರ್ಥ್ಯವು 2014ರಲ್ಲಿ ಕೇವಲ 3 GWನಿಂದ 2025ರಲ್ಲಿ 129 GWಗೆ ಏರಿದೆ. ಕೃತಕ ಬುದ್ಧಿಮತ್ತೆ AI. 50,000 ಹೊಸ ಅಟಲ್ ಟಿಂಕರಿಂಗ್ ಲ್ಯಾಬ್ಗಳನ್ನು ಸ್ಥಾಪಿಸಲು ಸರ್ಕಾರವು ಘೋಷಿಸಿದೆ ಸ್ನೇಹಿತರೆ. ರಸ್ತೆ ಸುರಕ್ಷತೆ. NHAI ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೊಸ ಟೆಲಿಕಾಂ ಆಧಾರಿತ ಸುರಕ್ಷತಾ ಎಚ್ಚರಿಕೆ ವ್ಯವಸ್ಥೆಯನ್ನು ಪ್ರಾರಂಭಿಸಲು ರಿಲಯನ್ಸ್ ಜಿಯೋದೊಂದಿಗೆ ಪಾಲುದಾರಿಕೆ ಹೊಂದಿದೆ ಸ್ನೇಹಿತರೆ. SAF ಗುರಿ. ನಾಗರಿಕ ವಿಮಾನಯಾನ ಸಚಿವಾಲಯವು ಭಾರತದಿಂದ ಹೊರಡುವ ಅಂತಾರಾಷ್ಟ್ರೀಯ ವಿಮಾನಗಳಿಗೆ 2030ರ ವೇಳೆಗೆ 5% ಸುಸ್ಥಿರ ವಿಮಾನಯಾನ ಇಂಧನ SAF ಮಿಶ್ರಣದ ಗುರಿಯನ್ನು ಅನುಮೋದಿಸಿದೆ. ಮೊದಲ ಜಲ ಪಾಸಿಟಿವ್ ವಿಮಾನ ನಿಲ್ದಾಣ IGI ವಿಮಾನ ನಿಲ್ದಾಣ ನವದೆಹಲಿ CII Triveni water ಇನ್ಸ್ಟಿಟ್ಯೂಟ್ನಿಂದ ಜಲ ಪಾಸಿಟಿವ್ ಎಂದು ಪ್ರಮಾಣೀಕರಿಸಲ್ಪಟ್ಟ ಭಾರತದ ಮೊದಲ ಹೆಚ್ಚಿನ ಸಾಮರ್ಥ್ಯದ ವಿಮಾನ ನಿಲ್ದಾಣವಾಯಿತು ಸ್ನೇಹಿತರೆ. ಸ್ನೇಹಿತರೆ, ಇದು ಆಗಿತ್ತು ಡಿಸೆಂಬರ್ ತಿಂಗಳ ಪ್ರಚಲಿತ ವಿದ್ಯಮಾನಗಳ ಮುಖ್ಯಾಂಶಗಳು ಸ್ನೇಹಿತರೆ. ಡಿಸೆಂಬರ್ 5 ಮತ್ತು 6ನೇ ತಾರೀಕಿನ 2025 ಪ್ರಚಲಿತ ವಿದ್ಯಮಾನಗಳು, 2 ದಿನಗಳ ಕಾಲ ಏನು ನಡೀತು ಪ್ರಚಲಿತ ವಿದ್ಯಮಾನಗಳು ಎಂಬುದು ಸ್ನೇಹಿತರೆ. ಬಂದ್ಬಿಟ್ಟು ನಾನು ನೆಕ್ಸ್ಟು ಇದೇ ಥರ ಇಪ್ಪಟ್ಟು ಕರೆಂಟ್ ಇವೆಂಟ್ಸ್ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ದಿನಾಲೂ ಆಗಲಿದ್ರು ಕೂಡ 2 ದಿನ ಅಥವಾ ಒಂದಿನ ಬಿಟ್ಟು ಒಂದಿನ ವಿಡಿಯೋಗಳನ್ನು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮಾಡಿಕೊಳ್ಳುತ್ತಾ ಹೋಗುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂಥ ಸ್ಪರ್ಧಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೆ ಖುಷಿ ಪಡುತ್ತೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ thank you ಸ್ನೇಹಿತರೆ. ದಯವಿಟ್ಟು ನೋಡಿ, ಇಂಪಾರ್ಟೆಂಟ್ ಇದ್ದವನ್ನು ನೋಟ್ಸ್ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು ಸ್ನೇಹಿತರೆ.